ಒಬ್ಬ ಹೆಣ್ಮಗಳು ಬಹಳ ಬಿಗಿ ಇದ್ಲಂತ, ಅಂದ್ರೆ ಸ್ಟ್ರಿಕ್ ಅಂತಾರಲ್ಲ, ಬಹಳ ಬಿಗಿ ಅಂದ್ರೆ ಬಹಳ ಬಿಗಿ. ನಾಲ್ಕಕ್ಕೆ ಕೇಳಬೇಕು ಎಲ್ಲರೂ, ಒಂದ್ ನಿಮಿಷ ಹೆಚ್ಚು ಕಡಿಮೆ ಆಗಂಗಿಲ್ಲ. ಕಾಯಂ ಅಲಾರಾಮ್ ಇಟ್ಕೊಂಡ ಮಲಗ್ತಿದ್ಲ ಅತ್ತಿ. ನಾಲ್ಕಕ್ಕೆ ಒದರಬೇಕದು, ಅದು ಒದರಿದ ಕೂಡಲೇ ಅದು ಬಂದ್ ಮಾಡಿ ಈಕಿ ಒದರಬೇಕು ಎಲ್ಲರನ್ನು. ಇತ್ತದ ಪದ್ಧತಿ. ಎಲ್ಲಾ ಸ್ವಸ್ಥರು ಹೇಳಬೇಕು ಆ ಟೈಮ್ನ್ಯಾಗ, ಕೆಲಸ ಇರ್ಲಿ ಬಿಡ್ಲಿ, ಎಬಸ್ಲಿ. ಮುಂದೆ ಅಡಿಗೆ ಅವೆಲ್ಲ ಪ್ರಾರಂಭ ಆಗಬೇಕು. ಅಷ್ಟು ರೇಷನ್ನಿನ ಕಿಲಿ ತನ್ನ ಕೈಯಾಗ ಅಳತಿ ಮಾಡಿ ಮಾಡಿ ಅಕ್ಕಿ ಕೊಡ್ತಿದ್ಲಂತ. ಎನಸೋದು ಅವತ್ತು ಎಷ್ಟು ಮಂದಿ ಅದಾರ ಮನಾಗ, ಎನಿಸಿ ಕೊಟ್ಬಿಡೋದು, ಅಳತಿ ಮಾಡಿ ಕೊಟ್ಬಿಡೋದು. ಈ ನಾಲ್ಕಕ್ಕೆ ಎಬ್ಸೋದು, ಈ ಅಳತಿ ಮಾಡಿ ಕೊಡೋದು ಅವ್ರಿಗೆಲ್ಲ ತಲೆ ಹಿಡಿದು ಹೋಗಿತ್ತು. ಇದು ಎಲ್ಲಿ ತನಕಪ್ಪ ಹಿಂಗೆ? ಒಮ್ಮೆರ ಆರಾಮ್ ಮಲಗಾಕ ಆಗ್ಲಿಲ್ಲ, ಒಮ್ಮೆರ ಸ್ವತಂತ್ರವಾಗಿ ಒಂದ್ ನಾಲ್ಕು ತುತ್ತು ಹೆಚ್ಚು ಉಣ್ಣಾಕ ಆಗ್ಲಿಲ್ಲ. ಅವ್ರು ಓಸುರು ಸೇರ್ಕೊಂಡು ಒಂದ್ ಮೀಟಿಂಗ್ ಮಾಡಿ ನಮ್ಮ ಅತ್ತಿಗೆ ಬುದ್ಧಿ ಕಲ್ಸೋದು. ಹೆಂಗ್ ಮಾಡೋದು? ಓಸುರು ಕೂತ್ಕೊಂಡು ಮಾತಾಡಿದ್ರು. ಏನ್ ಮಾತಾಡಿದ್ರು? ಅಲಾರಾಮ್ ಕೆಡಿಸಿಟ್ಬಿಡು, ಅದನ್ನ ಕೆಡಿಸಿಡೋನು, ಗೊತ್ತಾಗ್ಲಾರ್ದಂಗೆ ಕೆಡಿಸಿಡೋನು. ಏನ್ ಹಗಲಲ್ಲಿ ನೋಡ್ಕೊಂತ ಇರ್ತಾಳ. ಅದ್ರಾಗ ಒಬ್ಬ ಹೆಣ್ಮಗಳು ಸ್ವಲ್ಪ I T I ಅಂತದ್ ಇಂಥದ್ ಮಾಡಿದ್ಲು. ಏನ್ ಮಾಡ್ಬೇಕು ಮಾಡಿ ಇಟ್ಲ ಹೆಣ್ಮಗಳು. ಅದು ಕೆಟ್ಟಿತು, ಅದು ಕೆಟ್ಟಿತು. ಆ ಮುದುಕಿ ಪಾಪ ಮರುದಿವ್ಸ ನಾಲ್ಕಕ್ಕೆ ಕೇಳ್ಬೇಕಾದದ್ದು ಆರೂವರೆಗೆ ಎದ್ದು ಬಿಡ್ತು. ಇದು ಒದರ್ಲೇ ಇಲ್ಲಲ್ಲ, ತೋರಿಸಿದ್ಲು, ಇದು ಕೆಟ್ಟೈತಿ. ಅರೆ ಅಳತಿ ಮಾಡಿಕೊಡು ಹೆಣ್ಮಗಳು ರಿಪೇರಿ ಯಾಕೆ ಮಾಡ್ಸಕ್ ಹೋಗ್ಕಳ ಅದನ್ನ? ಬೇಡ ಇಡ್ರಿ ಅದನ್ನ. ಆ ಮುದುಕಿಗೆ ಯಾವಾಗ ಎಚ್ಚರ ಆಗುತ್ತೆ ಅವಾಗ ಎಬ್ಸಕ್ ಚಲೋ ಮಾಡ್ಬಿಟ್ಲ ಆಕೆ. ಎರಡಕ್ಕೆ ಎಚ್ಚರ ಆದ್ರೆ ಏಟ್ ಆಗೈತೆ ಇನ್ ಟೈಮ್ ಹೇಳ್ರಿ ಹೇಳ್ರಿ. ಇದ್ದಿದ್ದೊಂದು ಕೆಟ್ಟ ಹೊತ್ತನ್ನೋದು ಎಬ್ಸಿದ್ದೆ ಎಬ್ಸಿದ್ದಂಗ. ಮೊದಲಿಂದು ಬೇಕಾತು, ಇದು ಬ್ಯಾಡಾತು. ಅದಕ್ಕೆ ನಮ್ಮವ್ರು ಊದದ್ ಕೊಟ್ಟು ಗೊತ್ತೈತೆ ನಿಮ್ಗದು. ಈ ಅಕ್ಕಿ ಅಳತಿ ಮಾಡಿ ಕೊಡೋದಿತ್ತಲ್ಲ, ಅದನ್ನು ಒಯ್ದು ಬಾವ್ಯಾಗ ಹೋಗದಾವ ಇವು. ಆ ಹೆಣ್ಮಗಳು ಮುಟ್ಟಿಗಿಲಿ ಕೊಡಾಕತ್ತಿದ್ಲು. ಎಲ್ಲಿ ಹೆಚ್ಚಾತನ ಅನ್ನೋದು ಕಡಿಮೆನ ಕೊಡ್ದಾಗ್ಲೇ. ಸ್ವಲ್ಪ ಕಷ್ಟ ಬಂದಾಗ ನೀವು ಸಹಿಸಿಕೋಬೇಕು. ಹಂಗ ಏನಕ್ಕೆ ಕೊಟ್ರು ಅದು ನಿಮ್ ಸಲುವಾಗಿ ಇರ್ತೈತಲ್ಲ. ಮುಂದೆ ನೀವು ಅವರನ್ನ ಗೌರವಿಸ್ಬೇಕು, ಅವ್ರು ನಿಮ್ಮನ್ನ ಗೌರವಿಸ್ಬೇಕು. ನೀವು ಅವ್ರನ್ನ ಪ್ರೀತಿಸ್ಬೇಕು, ಅವ್ರು ನಿಮ್ಮನ್ನ ಪ್ರೀತಿಸ್ಬೇಕು. ಅದೇ ಸಂಸಾರ, ಮತ್ತೊಂದೇನಿಲ್ಲ. ಅತ್ತೆ ಈ ಕಿರಿಕಿರಿಗೆ ಬೇಸತ್ತಿರುವಂತಹ ಸೊಸೆ ಯಾವುದೋ ಒಬ್ಬ ಸ್ವಾಮಿಗಳ ಕಡೆಗೆ ಹೋಗಿ, ನಮ್ಮ ಅತ್ತೆ ಸಲುವಾಗಿ ಸಾಕಾಗ್ಯದ್ರಿ, ಒಂದು ಮನೆ ಬಿಟ್ಟು ಹೋಗ್ಬೇಕು, ಇಲ್ಲ ಅವಳನ್ನ ಕೊಲ್ಲಬೇಕು, ಇವೆರಡು ದಾರಿ ಅದಾವ ನನಗೆ, ಯಾವ್ದು ಮಾಡ್ಲಿ?
ಅವ್ರು ಹೇಳಿದ್ರಂತ ಸ್ವಾಮಿಗಳು, ಕೊಲ್ಲೋದು ಬೇಡ ಅಮ್ಮ, ಕೊಲ್ಲೋದು ಬೇಡ, ಆಕೆ ಸತ್ತಿರ್ಬೇಕು, ಆ ಅಪವಾದ ನಿಮಗೆ ಬಂದಿರಬಾರ್ದು. ಅವ್ರು ತಲೆ ಓಡಿಸಿದ್ರಂತ ಸ್ವಾಮಿಗಳು, ನಿಮ್ಮ ಅತ್ತೆ ಸತ್ತಿರ್ಬೇಕು, ನಿನಗದು ಅಪವಾದ ಬಂದಿರ್ಬೇಕು. ಯಪ್ಪ, ಅದಕ್ಕ ನಿಮಗ ಸ್ವಾಮಿಗಳು ಅಂತಾರ ನೋಡ್ರಿ, ಗಣಪ್ರೀತಿ ಸ್ವಾಮಿಗಳಂತ ಅವ್ರನ್ನ ಕಂಡ್ರ ಅಂತ ಸ್ವಾಮಿಗಳು ಇರ್ಬೇಕು. ಉದ್ದಕ್ಕ ಪಾದ ಹಿಡ್ಕೊಂಡ್ಲು, ನೀವೇನ್ ಕೇಳ್ತೀರಿ ಅದನ್ನ ಕೊಡ್ತೀನಿ, ನನ್ನ ಮನಾಗಿಲ್ಲ ಅಂದ್ರೆ ತವ್ರ ಮನೆಯಿಂದ ತರಿಸಿಕೊಡ್ತೀನಿ, ಅದನ್ನ ಮೊದಲು ಮಾಡ್ರಿ, ಅದಕ್ಕೆಷ್ಟರ ಹೋಗ್ಲಿ. ಆಕೆ ಒಟ್ಟ ಮೂರು ತಿಂಗಳು ನಾಲ್ಕು ತಿಂಗಳದಾಗ ಕಣ್ಣು ಮುಚ್ತಾಳದಲ್ರಿ, ಮುಚ್ತಾಳ. ಈಗ ಬೇಕಂತಂದ್ರ ಒಂದ್ ಎರಡು ತೊಲೆ ಬಂಗಾರ ಐತ್ರಿ, ಅದನ್ನ ಕೊಟ್ಟು ಬಿಡ್ತೀನಿ, ರೊಕ್ಕ ಇಲ್ಲ ಈಗ, ಅದನ್ನ ಮಾರ್ಕೊಂಡು ಏನಾರು ಮಾಡ್ಕೋರಿ, ಕಳದತ್ತಂತ ಹೇಳ್ತೀನಿ. ಏನ್ ಬೇಡ, ಮುಂದೆ ಸುದ್ದಾದ ಮೇಲೆ ಕೊಡಿ ಅಂತವ ಅಂತ ಹೇಳಿ ಅವರು ಏನ್ ಮಾಡಿದ್ರು ಅಂದ್ರ, ಒಂದೇನೋ ಪುಡಿ ತರಿಸಿದ್ರು, ಅದಕ್ಕೊಂದಿಷ್ಟು ಏನೇನೋ ಕೂಡಿಸಿದ್ರು, ಕೊಟ್ರು. ನೋಡು, ಏನು ನಿಮ್ಮಿಬ್ರೊಳಗ ವೈಮನಸ್ಸು ಐತಲ್ಲ, ಅತ್ತೆ ಸೊಸಿ ಮಧ್ಯದೊಳಗ ವೈಮನಸ್ಸು ಐತಲ್ಲ, ಆ ವೈಮನಸ್ಸನ್ನ ಸ್ವಲ್ಪ ನೀ ಈಗ ಸದ್ಯದ ಮೆಟ್ಟಿಗೆ ಕಡಿಮೆ ಮಾಡ್ಕೋಬೇಕು. ನಿಮ್ಮ ಅತ್ತೆ ನಿನಗೆ ಎಷ್ಟರ ಹಿಂಸೆ ಮಾಡ್ಲಿ, ನೀ ಮಾತ್ರ ಕಾಳಜಿ ಮಾಡ್ಬೇಕು. ಯಾಕಂದ್ರೆ ಓನೇನ್ ಮಂದಿಗೆ ಗೊತ್ತಾಗ್ಬೇಕಲ್ಲ, ಅದು ಬಹಳ ಕಾಳಜಿ ಮಾಡಾಕತ್ತಾಳ, ಎಷ್ಟೇ ಕಷ್ಟ ಕೊಟ್ಟರು ಪ್ರೀತಿ ಮಾಡಾಕತ್ತಾಳ ಸೊಸಿ ಅನ್ನೋದು ಗೊತ್ತಾಗ್ಬೇಕಲ್ಲ. ಹಂಗ ಮಾಡ್ರಿ, ಏನ್ ನೀವೇನ್ ಹೇಳ್ತೀರ ಅದನ್ನ ಮಾಡ್ತೇನೆ. ಏನ್ ನಾಲ್ಕು ತಿಂಗಳು ಏನಾಗ್ಬೇಕಾಗೈತ್ರಿ ಗುರುಗಳ, ಇಷ್ಟ ವರ್ಷ ಬಂದೀನಿ, ನಾಲ್ಕು ತಿಂಗಳು ಇನ್ನೂ ಒಂದ್ ಎರಡು ತಿಂಗಳು ಹೆಚ್ಚಾಗ್ಲಿ, ಒಟ್ ನಾ ಮಾಡ್ತೀನಿ. ಪ್ರಾರಂಭ ಆತು, ಪ್ರಾರಂಭ ಆತು. ಅವ್ರು ಕೊಟ್ಟಿದ್ದೇನು ಪುಡಿ ಕೊಟ್ಟಿದ್ರು, ಹಾಲ್ನ್ಯಾಗ ಹಾಕಿ ಕೊಡಿದಿನ, ಬೆಳಿಗ್ಗೆ ಒಂದ್ ಲೋಟ ಸರಿಯಾಗಿ ಕಾಸು, ಕಂಪಾಗುವಂಗ್ ಕಾಸು, ಕೆಂಪಾಗುವಂಗ್ ಕಾಸು, ಕಂಪು ಬೇರೆ ಕೆಂಪು ಬೇರೆ, ಕೆಂಪಾದಾಗ ಕಂಪಾಕತ್ತದು. ಹಂಗ ಮಾಡಿ ಇದನ್ನ ಒಂದ್ ಚಮಚ ಹಾಕಿ ಕಲಿಸ್ಕೊಡು, ಕಾಲೊತ್ತು ತಲಿವತ್ತು ಸ್ನಾನ ಮಾಡಿಸು, ಬಟ್ಟಿ ತೊಳಿ, ಇಸ್ತ್ರಿ ಮಾಡಿಕೊಡು, ಉಣಸು, ಉಂಡು ಮುಗಿದು ಕೂಡಲೇ ತಾಟ್ ತೊಳಿ, ಹಿಂಗೆಲ್ಲ ಮಾಡು, ಸಂಶಯ ಬರಬಾರ್ದಲ್ಲ, ಅಷ್ಟ ಮಾಡ್ರಿ. ಹಿಂಗ ಮಾಡಾಕ್ ಹತ್ತಿದ ಹೆಣ್ಮಗಳು, ಆ ಹೆಣ್ಮಗಳಿಗೆ ಹಾಲು ತಂದು ಕೂಡಲೇ ಹೊಟ್ಟೆ ರುಮ್ಮಂತು, ನೀರು ಸಹಿತ ಕೊಡ್ಲಾರ್ದಕ್ಕೆ ಹಾಲು ತಗೊಂಡು ಬಂದಾಳು, ಇದೆಂತ ಕರ್ಮ. ಆಕೆನು ಕುಡಿಲಿಲ್ಲ, ಇದು ಬೇರೆನೇ ಇದ್ದಂಗ ಐತಿ ಏನೋ ಅನ್ಕೊಂಡ್ಲ. ಆಕೆಗೆ ನಾವು ಹುಷಾರಿದ್ಲು, ಯಾಕಂತಂದ್ರೆ ಈಕಿಗಿಂತ ಹಿರೇಕಿ ನೋಡ್ರಿ, ಕುಡಿಲಿಲ್ಲ ಮುದುಕಿ. ವಾರದ ಮೇಲೆ ಒಂದು ತಟೆಯಾಗ ವಿಶ್ವಾಸ ಬಂದು ಒಂದು ಗುಟುಗು ಕುಡ್ದಿಟ್ಟಿದ್ಲು. ಬಾಳ ಕುಡಿದ್ರೆ ಏನಾರ ಆಗ್ಬೋದು, ಇಟ್ಟು ಕುಡಿದ್ರೆ ಬದುಕ್ಬೋದು, ದವಾಖಾನೆ ಅದಾವ ಅಂತ ಹೇಳಿ ಆಟ ಕುಡ್ದಿಟ್ಟಿದ್ಲು. ಏನೂ ಆಗ್ಲಾರ್ದಕ್ಕೆ ಮರುದಿವ್ಸ ಮತ್ತೊಂದು ಅರ್ಧ ಕುಡಿದ್ಲು, ಮತ್ತೆ ಮುಂದೆ ಪೂರ್ತಿ ಕುಡಿಯಾಕ ಹತ್ತಿದ್ಲು. ಸ್ವಲ್ಪ ಸಂಶಯ ಬರಾಕತ್ತು, ಸೊಸಿ ಬದ್ಲಿ ಆದಂಗ ಕಾಣ್ತೈತಿ, ಜೀವ ಮಾಡ್ತಿದ್ದಂಗ ಕಾಣ್ತೈತಿ ಅಂತ. ತಾನು ಬೇಯೋದು ನಿಲ್ಲಿಸಿದ್ದಿಲ್ಲ, ಆದ್ರೆ ಅವಳು ಕಾಳಜಿ ಮಾಡೋದನ್ನು ಅವಳು ನಿಲ್ಲಿಸಿದ್ದಿಲ್ಲ. ಇದು ಹೀಗೇ ನಡೆದಿತ್ತು. ಮಾಡ್ಬೇಕು.
ಮಾಡುವಾಗ ಹಿಂಗ ಕಪಟತನದೊಳಗೆ ಮಾಡೋದಲ್ಲ ಅತ್ತಿ ಸೇವಾನ, ಮಾವನ ಸೇವಾನ. ಮನಸ ಮಾಡ್ರಿ, ಏನಾಗ್ಬೇಕಾಗಿತ್ತು? ಮನಸ ಮಾಡಿಬಿಡುದು, ಆ ಕಡೆಯಿಂದ ಏನಾದ್ರೂ ಆಗ್ಲಿ. ನೀವು ಹಂಗ್ ಮಾಡಲ್ಲ. ಯಾವ್ದೋ ಒಬ್ಬ ಹೆಣ್ಮಗಳು ಅತ್ತಿ ಕರ್ಕೊಂಡು ಯಾರ್ದೋ ಮದುವೆಗೆ ಹೋದಾಗ ಅತ್ತಿ ಎಲ್ಲಿ ಕುಂತ್ರು ಒಂದು ಹಾಸ್ಯ ಬಿಡ್ತಿದ್ಲಂತ, ಕೈಯಾಗ ಹಿಡ್ಕೊಂಡು ಹೋಗಿದ್ಲ ಅದನ್ನ ಸುಳ್ಳಿ ಸುತ್ತಿ. ಅಲ್ಲಿ ಬಂದ ಮಂದಿ ಎಲ್ಲ ಹಿಂಗಿರ್ಬೇಕವ ಸ್ವಸ್ಥರಂದ್ರ. ಎಷ್ಟು ಕಾಳಜಿ ನೋಡ್ರಿ, ನೆಲದ ಮೇಲೆ ಕುಂತ್ರು ಹಾಸ್ತಾಳ, ಕುರ್ಚದ ಮೇಲೆ ಕುಂತ್ರು ಹಾಸ್ತಾಳ, ಆಕೆ ನೆಲದ ಮೇಲೆ ಕುಂದ್ರಬಾರ್ದಂತ ಕಾಳಜಿ ಮಾಡ್ತಾಳ. ಇಂಥವ್ರಿಗೆ ಸ್ವಸ್ಥರಂತಾರಂತ ಅವ್ರು ಮಾತಾಡುವಾಗ ನಿಮಗೇನು ಗೊತ್ತೈತಿ, ಸುಮ್ಮಿರ್ರಿ, ಇದು ನನ್ನ ಸೀರೆ ಉಟ್ಕೊಂಡು ಬಂದೈತಿ, ಎಲ್ಲಿ ಬೇಕಲ್ಲೇ ಕುಂದ್ರುತ್ತಂತ ಕಿವಿಯಾಗ ಹೇಳಿಲ್ಲ ಆಕೆ. ಅತ್ತಿ ಸೊಸಿ ಸೀರೆ ಉಟ್ಕೊಂಡು ಬಂದಿದ್ದಕ್ಕೆ ಹಾಸುದ ಹಾಸುದ ಹಂಗ ಎಲ್ಲಿ ಬೇಕಲ್ಲಿ. ಇಂಥ ಒಣ ಕಾಳಜಿ ಬ್ಯಾಡ ನಮಗ. ಮಾನಸಿಕ ಮಾನಸಿಕವಾಗಿ ಬದಲಾವಣೆಗೊಳ್ಳೋದು, ಸ್ವಲ್ಪ ಮನಸಾ ಸೇವೆಯನ್ನ ಮಾಡೋದು. ಇವಳು ಹಿಂಗ ಸೇವೆ ಮಾಡಕ್ ಹತ್ತಿದ ಕೂಡ್ಲೇನೆ ಒಂದ್ ತಿಂಗಳಿಗೆ ಅತ್ತಿ ಬದ್ಲಿ ಆದ್ಲು. ದಿನ ಹಾಲು ಕೊಡೋದು, ಕಾಲು ಹೊತ್ತದು, ಹಿಂಗೆಲ್ಲ ಮಾಡೋದು ನೋಡಿ. ಒಂದ ತಿಂಗಳಿಗೆ ಸ್ವಲ್ಪ ಬದಲಿಯಾಗಿ ಬೇಯೋದನ್ನ ನಿಲ್ಲಿಸಿದ್ಲು. ಇನ್ನು ಹದಿನೈದು ದಿವ್ಸಕ್ಕ ಆ ಸೊಸೆ ಅಡಿಗೆ ಮಾಡೋ ಟೈಮ್ನಾಗ ತಾನು ಒಂತಟ ಹೆಚ್ಚು ಕೊಡೋದು, ಒಂದಿಟ್ಟು ತೊಳೆದು ಕೊಡೋದು, ಹಿಂಗ್ ಮಾಡಕ್ ಹತ್ತಿದ್ಲು. ಎರಡನೇ ತಿಂಗಳಿಗೆ ನೀ ಬಾಳ ದನ್ಕೊಂಡಿವ ಕುಂದ್ರಿಲ್ಲ ಅನ್ನಕತ್ತಿದ್ಲು. ಯಾರಿಗೆ? ಜೀವನದಾಗ ದನ್ಕೊಂಡಿದಿ, ಇವು ಏನು ಅನ್ಲಾರ್ದ ಹೆಣ್ಮಗಳು ಕುಂದ್ರ ಸಾಕತ್ತಿದ್ಲು. ಇಲ್ಲಿ ಕುಂದ್ರ ಇವತ್ತೊಂದ್ ದಿವ್ಸ ನಾ ಮಾಡ್ತೀನಿ, ಏನಾಗೋದ್ರು ಇನ್ನೂ ಗಟ್ಟಿದ್ದೀನಿ. ಇದು ಹಿಂಗ ಬದಲಿ ಆತು. ಮೂರನೇ ತಿಂಗಳಿಗಂತೂ ಸೊಸಿನ ಕುಂದ್ರಿಸಿ ಮಾಡಾಕೈತಿ ಅದು ಮುದುಕಿ. ತೋರಿಸಿದ ಪ್ರೀತಿಗೆ ಸೋತು ಹೋಗ್ಯಾಳ. ದಿನ ಎರಡು ಟೈಮ್ ಕೊಡು ಹಾಲಿಗೆ ಸೋತು ಹೋಗ್ಯಾಳ. ಹಾಲಾಹಲದ ಬದುಕು ಹಾಲಾಗಿ ಹೋಯ್ತು. ಯಾವಾಗ ಹಿಂಗ ನಡೀತ ಸಂಸಾರದೊಳಗ ಸೊಸಿನ ಕುಂದ್ರಿಸಿ ಅತ್ತಿ ಯಾವಾಗ ಅಡಿಗೆ ಮಾಡಕ್ ಹತ್ತಿದ್ಲು, ಆಕಿಗೆ ಹೊಟ್ಟೆ ರುಮ್ಮಂತು. ಯಾರಿಗೆ? ಸೊಸಿಗೆ. ಇದು ಸತ್ರ ಕಷ್ಟ ಐತಲ್ಲ ನನಗ, ಸಾಯಬಾರ್ದು. ಕುಂದ್ರಿಸಿ ಅಡಿಗೆ ಮಾಡಕ್ ಹಾಕಕತ್ತಿಲ್ಲ ನಮ್ಮ ಅತ್ತಿ ಅಂದ್ರೆ ಸಾಯಬಾರ್ದು. ಇನ್ನೇನು ಒಂದ್ ತಿಂಗಳು ದೀಡ್ ತಿಂಗಳು ಬದುಕಾಕೆದಾಳ, ಈಗ ಏನಾರ ಮತ್ತೆ ಬದುಕುವಂತದ್ದು. ಇಬ್ರು ಬದಲಿ ಆಗಿಬಿಟ್ರು, ಇಬ್ರು ಬದಲಿ ಆದ್ರು. ಗುರುಗಳೇ, ನಮ್ಮ ಅತ್ತಿ ಸಾಯಬಾರ್ದು, ಅದಕ್ಕೊಂದಿಷ್ಟು ಏನಾರ ಹೋಗ್ಲಿ, ಬದುಕಂಗ್ ಮಾಡ್ರಿ, ಬದುಕಂಗ್ ಮಾಡ್ರಿ, ಬಹಳ ಚಲೋ ಅದಾಳ, ಬಹಳ ಚಲೋ ಅದಾಳ, ಬಹಳ ಚಲೋ ಅದಾಳ. ಗುರುಗಳು ಹೇಳ್ತಾರ, ನಾ ಏನೂ ಕೊಟ್ಟಿದ್ದಿಲ್ಲ, ವಿಷ ಕೊಟ್ಟಿದ್ದಿಲ್ಲ, ಬದಾಮಿ ಬೀಜ ಕುಟ್ಟಿ ಪುಡಿ ಮಾಡಿ ಅದ್ರಾಗ ಒಂದ್ ತಟ ಕಲಸಕ್ರಿ ಜಜ್ಜಿ ಪೌಡರ್ ಹಾಕಿ ಕೊಟ್ಟಿದ್ದೆ ಅಷ್ಟೇ. ಆ ಬದಾಮಿ ಕಲ್ಸಕ್ರಿ ಹಾಲಾಗಿ ಸೇರ್ಸಿದ್ರೆ ಏನಾಗಬೇಡ, ಅತ್ತೆ ನಿನಗೆ ಸೋತಾಳ, ವಿಷ ಕೊಟ್ಟಿಲ್ಲ ನಾನು, ಅತ್ತೆ ಬದಲಿ ಆಗ್ಯಾಳ, ಅತ್ತೆ ಬದಲಿ ಆಗ್ಯಾಳ. ಹೀಗೆ ಇದೇ ಸಂಸಾರ. ಕೊಲ್ಲೋದಲ್ಲ ಕಾಯೋದು, ದ್ವೇಷ ಸಾಧಿಸೋದಲ್ಲ ಪ್ರೀತಿ ಸಾಧಿಸೋದು.